ಸ್ವಾಮಿ ಕೊಲೆ ಪ್ರಕರಣದ ಆರೋಪಿ pradosh ಅವರ ತಂದೆ ನಿಧನರಾಗಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಇತ್ತಲ್ಲ, ಆ ಕೇಸ್ಗೆ ಸಂಬಂಧಪಟ್ಟಂತೆ pradosh ಒಬ್ಬ ಆರೋಪಿ. ಆ ಒಂದು ವಿಚಾರದಲ್ಲಿ ಪ್ರದೋಷನ ತಂದೆ ಇದೀಗ ತೀರ್ಕೊಂಡಿದ್ದಾರೆ. pradosh ತಂದೆ SK Subbarao ಅಂತೇಳಿ 72 ವರ್ಷ ವಯಸ್ಸಾಗಿತ್ತು. ನಿನ್ನೆ ಉಸಿರಾಟಕ್ಕೆ ಸ್ವಲ್ಪ ಕಷ್ಟ ಆಯಿತು ಅಂತ ಹೇಳಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಅಷ್ಟರಲ್ಲಿ ಅವರು ಅಲ್ಲಿ ತೀರ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಜಯನಗರದ ಅಪೋಲೋ ಆಸ್ಪತ್ರೆ ಅಂತ ಬರ್ತಾ ಇರ್ತಕ್ಕಂಥ ಮಾಹಿತಿ. ಇನ್ನಷ್ಟೇ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಜಯನಗರದ ಅಪೋಲೋ ಆಸ್ಪತ್ರೆ ನಿಧನರಾಗಿದ್ದಾರೆ. ಬಹುಶಃ ಈ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಒಂದು pradosh ಅವರ ತಂದೆ ಇವತ್ತು ತೀರ್ಕೊಂಡಿದ್ದಾರೆ. ಇದೇ ರೀತಿ ಇದೇ ಕೇಸಲ್ಲಿ ಮತ್ತೊಬ್ಬ ಆರೋಪಿಯ ತಂದೆ ಕೂಡ ತೀರ್ಕೊಂಡಿದ್ದರು. ತುಂಬ ಗಿರಿನಗರದಲ್ಲಿ ವಾಸ ಇದ್ದದ್ದು ಸಂಭಾವಿತ ಫ್ಯಾಮಿಲಿ, pradosh ಅವರ ಫ್ಯಾಮಿಲಿ. pradosh ಇವತ್ತಿಗೆ ಆರೋಪಿ ಆಗಿರಲಿ, ಇನ್ನೊಂದಾಗಿರಲಿ, ಮತ್ತೊಂದಾಗಿರಲಿ ಬೇರೆ ವಿಚಾರ. pradosh family ಇದೆಯಲ್ಲ, ತುಂಬ ಸಂಭಾವಿತ ಕುಟುಂಬ. ಇಬ್ಬರು ಸಹೋದರರಿದ್ದಾರೆ pradosh ಅನ್ನೋ ಹುಡುಗನಿಗೆ, ಇಬ್ಬರು ಸಹೋದರಿಯರು, ತುಂಬ ಸಂಸ್ಕಾರವಂತ ಫ್ಯಾಮಿಲಿ. ಈ ಕೇಸಲ್ಲಿ ಈ ಹುಡುಗ ಯಾಕೆ ಸಿಕ್ಕಾಕೊಂಡೋ, ಏನಿತ್ತೋ, ತನಿಖೆ ಬರಲಿ, ತಪ್ಪಾಗಿದೆ ಶಿಕ್ಷೆ ಆಗಲಿ ಬೇರೆ ವಿಚಾರ. ಆದರೆ ಒಂದು ಸಂಭಾವಿತ ಒಂದು ಫ್ಯಾಮಿಲಿ ಆಗಿಬಿಟ್ಟಾಗ ಆ ಫ್ಯಾಮಿಲಿ ತನ್ನ ಸುತ್ತಮುತ್ತಲ ವಲಯದಿಂದ ಒಂದು ಟೀಕೆಯನ್ನು ಫೇಸ್ ಮಾಡ್ತಾರೋ ಅಥವಾ ಯಾರಾದರೂ ಏನಾದರೂ ಅಂತಾರೋ ಏನೋ ಒಂಥರ ಆ ಒಂದು ಇಡೀ ವಿಚಾರದಲ್ಲಿ ಕುಗ್ಗಿ ಹೋಗ್ಬಿಡುತ್ತೆ ಆ ಒಂದು ಫ್ಯಾಮಿಲಿ. ಈ ಫ್ಯಾಮಿಲಿ ಹೇಗೆ ಫೇಸ್ ಮಾಡಿದ್ರು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನನ್ನ ಹತ್ರ ಮಾಹಿತಿ ಇಲ್ಲ. ಯಾವುದೇ ಫ್ಯಾಮಿಲಿಲಾಗಲಿ ಒಂದು ಫ್ಯಾಮಿಲಿ ಎಲ್ಲ ರೀತಿಯಲ್ಲಿ, ಈ ಹುಡುಗನೂ ಅಷ್ಟೇ ತುಂಬ ಎಜುಕೇಟೆಡ್ ಹುಡುಗ ಇವನು pradosh, ತುಂಬ ಚೆನ್ನಾಗಿ ಓದ್ಕೊಂಡಿದ್ದಂಥ ಹುಡುಗ, ITಲೆಲ್ಲ ಏನೋ ಓದ್ಕೊಂಡಿರ್ಬೇಕೀತ, ಒಳ್ಳೆ ಬಿಸ್ನೆಸ್ ಕಡೆಗೂ ತುಂಬ ಆಸಕ್ತಿ ಇದ್ದಂಥ ಹುಡುಗ, ರಾಜಕಾರಣದಲ್ಲೂ ಕೂಡ ಮುಂದುವರಿಬೇಕು ಅಂತ ಓಡಾಡ್ತಿದ್ದಂಥ ಹುಡುಗ. ಅದು ಯಾವ ಗಳಿಗೆಯಲ್ಲಿ ಯಾರ ಸಂಪರ್ಕಕ್ಕೆ ಬಂದು ಆನಂತರ ಈ ಕೇಸಲ್ಲಿ ಯಾವ ರೀತಿ ಆರೋಪಿ ಆದ್ನೋ, ತನಿಖೆ ನಡೀಲಿ, ಶಿಕ್ಷೆ ಆಗಲಿ. ಆದರೆ ಇವತ್ತು ಇದೇ ಪ್ರದೋಷನ ತಂದೆ ತಮ್ಮ 72ನೇ ವಯಸ್ಸಲ್ಲಿ ಉಸಿರಾಟದ ಸಮಸ್ಯೆ ಕಾರಣದಿಂದಾಗಿ ತೀರ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಈಗಲೂ ಅವರ ಮೃತದೇಹ ಇದೆ. ನಾಳೆ ಬಹುಶಃ ಬೆಳಗ್ಗೆ 9:30 ಸುಮಾರಿಗೆ ಮೃತದೇಹವನ್ನು ಪ್ರದೋಷನ ಮನೆಗೆ ಅಥವಾ ಸುಬ್ಬರಾವ್ ಅವರ ಮನೆಗೆ ತರ್ತಾ ಇದ್ದಾರೆ. ಪ್ರದೋಷ್ಗೆ ಕೂಡ ಅನುಮತಿ ಸಿಕ್ಕಿದೆ ಅಂತ ಮಾಹಿತಿ ಇದೆ. pradosh ನಾಳೆ ಬೆಳಗ್ಗೆ 8 ಗಂಟೆ ಸುಮಾರಿಗೆ pradosh ಕೂಡ ಮನೆಗೆ ಬಂದು ಅಪ್ಪನ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಬಹುದು. ಉಸಿರಾಟ ಸಮಸ್ಯೆ ಇತ್ತು ಸುಬ್ಬರಾವ್ ಅವರಿಗೆ, ತಂದೆ ನೋಡಬೇಕು ಅಂಥೇಳಿ ಇದೀಗ ಜೈಲಿಂದ ಬರ್ತಿರೋದು pradosh. ತುಂಬ ಸಂಭಾವಿತ ಕುಟುಂಬ. ಅಂದರೆ ಕುಟುಂಬ ಈ ಥರ ಇದ್ದಾಗ ಮನೆಯಲ್ಲಿ ಒಬ್ಬ ಈ ಥರ ಸಿಕ್ಕಾಕೊಂಡ್ಬಿಟ್ಟ ಅಂತ ಹೇಳಿದಾಗ ಯಾವಾಗಲೂ ಒಂದು ಫ್ಯಾಮಿಲಿ, ಎಸ್ಪೆಷಲಿ ತಂದೆ ಪಾತ್ರ ಇದೆಯಲ್ಲ, ತಂದೆ ಇಂಥ ವಿಚಾರಗಳನ್ನು ಫೇಸ್ ಮಾಡೋ ರೀತಿಯೇ ಬೇರೆ ಇರುತ್ತೆ. ಎಷ್ಟೋ ಮನೆಗಳಲ್ಲಿ ನಾವು ನೋಡಿದಾಗ ತಾಯಿ ಏನು ಮಾಡಿಬಿಡ್ತಾರೆ ಅಂತ ಹೇಳಿದ್ರೆ, ಅಯ್ಯೋ ಯಾರೋ ಮಾಡಿದ್ದಂತೆ ನನ್ನ ಮಗನ ಮೇಲೆ ಹಾಕ್ಬಿಟ್ರಂತೆ, ನನ್ನ ಮಗನ ತಪ್ಪಿಲ್ವಂತೆ ಆ ಥರ ಹೇಳಿಕೊಂಡು ಸಮಾಧಾನ ಮಾಡಿಕೊಂಡು, ಮಗನ ತಪ್ಪಿತ್ತೋ ತಪ್ಪಿಲ್ವೋ ಮಗನ ಪರವಾಗಿ ನಿಂತ್ಕೊಂಡ್ಬಿಡ್ತಾರೆ. ಅನೇಕ ಮನೆಗಳಾಗ್ತಕ್ಕಂಥ ಘಟನೆ ಇದು. ಯಾರ ಮನೆಯೂ ವಿಶೇಷ ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ. ಆದರೆ ತಂದೆ ಇದ್ದಾರಲ್ಲ, ಒಳಗಡೆ ಒಳಗಡೆನೆ ಮರಗಿಬಿಡ್ತಾರೆ, ಕೊರಗಿಬಿಡ್ತಾರೆ, ಮರಗಿಬಿಡ್ತಾರೆ. ಎಂಥ ಭವಿಷ್ಯ ಇತ್ತು ನನ್ನ ಮಗನಿಗೆ, ಎಂಥ ಜೀವನ ಇತ್ತು, ಎಷ್ಟು ಕಷ್ಟಪಟ್ಟು ಓದಿಸಿದ್ವಿ ನಾವು, ಈಗ ಜೈಲಿಗೆ ಹೋದ್ನಲ್ಲ, ಊಟ ಮಾಡಿದ್ನು, ತಿಂಡಿ ತಿನ್ನೋ ಇಲ್ವೋ, ಈ ಥರದ್ದು ನೂರಾರು ಯೋಚನೆಗಳು ಬಂದ್ಬಿಡ್ತವೆ. ಸೊ ಹಾಗಾಗಿ ಅವರು ಸಮಾಜವನ್ನು ಫೇಸ್ ಮಾಡೋಕ್ಕೆ ಬೆಳಗಾದರೆ ಆಚೆ ಹೋಗಬೇಕಲ್ರಿ, ತಂದೆ ಮನೆಯಿಂದ ಆಚೆ ಹೋಗಬೇಕಲ್ಲ. ಅವ್ರದ್ದು ಇಂಥದ್ದು ಏನೂ ಪಾತ್ರಗಳಿರಲ್ಲ, ಅವ್ರು ಈ ಥರದ್ದು ಯಾವತ್ತೂ ನೋಡಿರಲ್ಲ ಅವ್ರ ಜೀವನದಲ್ಲಿ. ಸಿದ್ಧಾಂತಕ್ಕೋ, ಒಂದು ಬದ್ಧತೆಗೋ, ಒಂದು ನಡೆನುಡಿಗೋ, ಒಂದು ವೃತ್ತಿಗೋ, ಒಂದು ಶಿಕ್ಷಣಕ್ಕೋ ಹೆಸರಾದವ್ರು ಇರ್ತಾರೆ, ಊರಲ್ಲಿ ಸಾಕಷ್ಟು ಹೆಸರು ಮಾಡಿರ್ತಾರೆ. ಮಗ ಈ ಥರದ್ದು ಏನೋ ಒಂದು ಇವನು ಮಾಡಿದ್ದಾನ ಮಾಡಿಲ್ಲ ನಮಗೆ ಗೊತ್ತಿಲ್ಲ ರೀ, ಮಾಡಿದ ಶಿಕ್ಷೆ ಆಗಲಿ ಅದು ಬೇರೆ ವಿಚಾರ. ಆ ಥರದ್ದು ಹೆಸರು ಬಂದಾಗ ಅದರಲ್ಲಿ ಕೊರಗಿಬಿಡ್ತಾರೆ ಅವರು. ಇವನಿಗೆ ಮೊನ್ನೆ ಮೊನ್ನೆ ಬೇಲಾಗಿತ್ತು, ಬೇಲಾದಾಗ ಆಚೆ ಬಂದಿದ್ದ, ಮತ್ತೆ ಆಸ್ if ಮತ್ತೆ ಹೋಗಲ್ವೇನೋ ಅನ್ನೋ ರೀತಿಯಲ್ಲಿತ್ತು, ಕೋರ್ಟ್ ಟ್ರಯಲ್ ಆಗುತ್ತೆ ಅವಾಗೇನೋ ಅಂತ ಇತ್ತು. ಆದರೆ ಮತ್ತೆ ಇವನು ಜೈಲಿಗೆ ಹೋಗೋ ಪರಿಸ್ಥಿತಿ ಬಂತಲ್ಲ, ಕೊರಗಿರಬಹುದು. ಹಾಗಾಗಿ ತಂದೆ ತೀರ್ಕೊಂಡಿದ್ದಾರೆ. ಜೈಲಿಂದ ನಾಳೆ ಬೆಳಗ್ಗೆ pradosh ಕೂಡ ಬರ್ತಾ ಇರೋದು, ಗಿರಿನಗರಕ್ಕೆ ಬರ್ತಾ ಇದ್ದಾನೆ ಅಂತ ಮಾಹಿತಿ ಇದೆ. ತಂದೆ ಅಂತ್ಯಕ್ರಿಯೆಯಲ್ಲಿ ಇವನು ಭಾಗಿಯಾಗ್ತಾ ಇದ್ದಾನೆ. ಈತನಿಗೆ ಇಬ್ಬರು ಸಹೋದರರಿದ್ದಾರೆ, ಹೆಸರು ಬೇಡ ಅವರದು. ಬೆಂಗಳೂರಿನ ಗಿರಿನಗರದ ನಿವಾಸಿ pradosh, ಇವರ ತಂದೆ ತಮ್ಮ 72ನೇ ವಯಸ್ಸಲ್ಲಿ ತೀರ್ಕೊಂಡಿರೋದು.